ಶ್ರೀಕೃಷ್ಣಾಯ ನಮಃ. ಈ ಪ್ರಪಂಚದಲ್ಲಿ ನಾವು ಅನೇಕ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಅದೇ ರೀತಿ ಮನುಷ್ಯರನ್ನು ಕಾಣ್ತಾ ಇದ್ದೇವೆ. ಇದರಲ್ಲಿ ಮನುಷ್ಯ ವಿವೇಕವನ್ನು ಹೊಂದಿದ್ದರಿಂದ ಇತರ ಪಶು ಪಕ್ಷಿಗಳಿಂತ ಭಿನ್ನನಾಗ್ತಾ ಇದ್ದಾನೆ. ಆದ್ದರಿಂದ ಆ ಮನುಷ್ಯನು ತನ್ನ ವಿವೇಕವನ್ನು ಬಳಸಿಕೊಂಡು ತನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾಗ್ತದೆ. ಭಗವಂತನ ಅನುಗ್ರಹದಿಂದ ಪ್ರಾಪ್ತವಾದಂತಹ ಈ ದೇಹವನ್ನು ಭಗವಂತನ ಅನುಗ್ರಹ ಪಡೆಯಲಿಕ್ಕೆ ನಾವು ಯಾವಾಗಲೂ ಕೂಡ ಉಪಯೋಗಿಸಿಕೊಳ್ಬೇಕಾಗಿದೆ. ಕೇವಲ ಲೌಕಿಕ ಜೀವನದಲ್ಲಿ ಮಗ್ನರಾದರೆ ನಮ್ಮ ಈ ದೇಹ ವ್ಯರ್ಥವೇ ಆಗ್ತದೆ. ಆದ್ದರಿಂದ ಅವಶ್ಯವಾಗಿ ಭಗವಂತನ ಅನುಗ್ರಹವನ್ನು ನಾವು ಪಡೆಯಬೇಕಾಗಿದೆ. ಹೇಗೆ ಭಗವಂತನ ಅನುಗ್ರಹವನ್ನು ಪಡೆಯುವುದು? ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ ಕೃಷ್ಣ, ಭಕ್ತ್ಯಾ ತ್ವನನ್ಯಯಾ ಶಕ್ಯ ಅಹಮೇವಂ ವಿಧೋರ್ಜುನ ಎಂಬುದಾಗಿ, ಭಕ್ತಿಯಿಂದ ನಾನು ನಿಮಗೆ ಒಲಿತೇನೆ ಅಂತ ಹೇಳಿ ಹೇಳಿದ್ದಾನೆ. ಆ ಭಕ್ತಿಯ ಒಂದು ಅಂಗ ಯಾವುದು ಅಂತ ಹೇಳಿದ್ರೆ ಭಗವಂತನ ನಾಮಸ್ಮರಣೆ. ಅದನ್ನು ನಾವು ನಿತ್ಯವಾಗಿ ಮಾಡಿದಾಗ ಭಗವಂತನಲ್ಲಿ ನಮಗೆ ಭಕ್ತಿ ಎಂಬಂಥದ್ದು ಉಂಟಾಗ್ತಾ ಇದೆ ಅಂಥೇಳಿ. ಅದನ್ನೇ ಶ್ರೀ ಮಧ್ವಾಚಾರ್ಯರು ಕೂಡ ದ್ವಾದಶ ಸ್ತೋತ್ರದಲ್ಲಿ ತಿಳಿಸಿದ್ದಾರೆ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಎಂಬುದಾಗಿ. ಭಗವಂತನನ್ನು ನಿರಂತರವಾಗಿ ಸ್ಮರಿಸಿ, ಆಗ ಕೊನೆಯ ಕಾಲದಲ್ಲಿ ಭಗವಂತನ ಒಂದು ನಾಮ ಎಂಬಂಥದ್ದು ಸ್ಮರಣೆ, ಭಗವಂತನ ಸ್ಮರಣೆ ಎಂಬಂಥದ್ದು ಆಗ್ತದೆ. ತನ್ಮೂಲಕವಾಗಿ ನಾವು ಮುಂದಿನ ಜನ್ಮವನ್ನು ಉತ್ತಮ ರೀತಿಯಲ್ಲಿ ನಾವು ಪಡೀಲಿಕ್ಕೆ ಭಗವಂತನ ಅನುಗ್ರಹ ಪ್ರಾಪ್ತವಾಗ್ತಾ ಇದೆ ಅಂತ ಹೇಳಿ. ಆದ್ದರಿಂದ ಅವಶ್ಯವಾಗಿ ನಾವು ಭಗವಂತನನ್ನು ಸ್ಮರಣೆ ಮಾಡಬೇಕಾಗಿದೆ. ಆ ಭಗವಂತನ ಸ್ಮರಣೆ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಉಪಾಯಗಳಿದೆ. ಒಂದು ಸಂಕೀರ್ತನೆ ಅಥವಾ ಭಕ್ತಿಜನಕವಾದಂಥ ಕಾರ್ಯಕ್ರಮಗಳ ಪಾಲ್ಗೊಳ್ಳುವಂಥದ್ದು. ಅಂತಹ ಒಂದು ವಿಶಿಷ್ಟವಾದಂತಹ ಒಂದು ಅವಕಾಶವನ್ನು ಪೇಜಾವರ ಮಠಾಧೀಶರಾದಂತಹ ಶ್ರೀ ವಿಶ್ವಪ್ರಸನ್ನ ತೀರ್ಥರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಏಪ್ರಿಲ್ 9ನೇ ತಾರೀಕಿನಿಂದ ನಡೆಯುವಂತಹ ಅನೇಕ ಭಕ್ತ್ಯುದ್ರೇಕವನ್ನು ಉಂಟು ಮಾಡತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಶ್ರೀಪಾದರು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸಂಕೀರ್ತನ ಎಂಬಂಥದ್ದು ಕೂಡ ಒಂದು ಕಾರ್ಯಕ್ರಮವಾಗಿದೆ. ವಿಶೇಷವಾಗಿ ಭಕ್ತಿಯಿಂದ ನಾವು ಆ ಭಗವಂತನ ಸ್ಮರಣೆ ಮಾಡುವಂತಹ ಈ ಒಂದು ಸಂಕೀರ್ತನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದರೆ ಭಗವಂತನಲ್ಲಿ ಭಕ್ತಿ ಉಂಟಾಗ್ತದೆ, ತನ್ಮೂಲಕವಾಗಿ ಭಗವಂತನ ಅನುಗ್ರಹ ನಮಗೆ ಆಗ್ತದೆ. ತನ್ಮೂಲಕವಾಗಿ ನಮ್ಮಲ್ಲಿರುವಂತಹ ಯಾವ ಯಾವ ತಾಪತ್ರಯಗಳಿದೆ ಅದೆಲ್ಲವೂ ಕೂಡ ಪರಿಹಾರ ಆಗ್ತದೆ. ಅಷ್ಟೇ ಅಲ್ಲ, ಭಕ್ತಿಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಎಲ್ಲ ಇಡೀ ಜಗತ್ತಿನ ಯಾವ ಯಾವ ಸಂಕಟಗಳಿದೆ ಅದೆಲ್ಲವೂ ಕೂಡ ಪರಿಹಾರ ಆಗಿ ಜಗತ್ತು ಒಳ್ಳೆಯ ರೀತಿಯಲ್ಲಿ ಸುಖಮಯವಾಗಿ ಆಗುವಂತಹ ರೀತಿಯಲ್ಲಿ ಆಗುವಂತಹ ಅವಕಾಶವನ್ನು ಶ್ರೀಪಾದ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಎಲ್ಲರೂ ಕೂಡ ಆ ಏಪ್ರಿಲ್ 9ರಿಂದ ನಡೆಯುವಂತಹ ಆ ಭಕ್ತಿ ಕಾರ್ಯಕ್ರಮದಲ್ಲಿ, ಭಕ್ತಿಯನ್ನು ಉತ್ಪತ್ತಿ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ವಿಶೇಷವಾಗಿ ಭಗವಂತನ ಅನುಗ್ರಹ ಪಡೆದು ನಮ್ಮ ಜನ್ಮ ಸಾರ್ಥಕ ಪಡಿಸಿಕೊಳ್ಳೋಣ ಅಂತ ನಾನು ತಿಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.